ನಮ್ಮ ಕನ್ನಡಿಗರ ವಿಜಯ ಸೇನೆ ವತಿಯಿಂದ ಆಗಸ್ಟ್ ಒಂಬತ್ತನೇ ತಾರೀಕಿನಂದು ಬೆಂಗಳೂರು ನಗರದಲ್ಲಿ ಮನೆ ಮನೆಗಳ ಮೇಲೆ kannada ಬಾವುಟ ಹಾರಿಸುವ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. karnataka ವು ಒಕ್ಕೂಟಕ್ಕೆ ಸೇರಿದ ದಿನ ಆಗಸ್ಟ್ ಒಂಬತ್ತನೇ ತಾರೀಕು. ಆದ್ದರಿಂದ mysuru ಮಹಾಸಂಸ್ಥಾನದ ಸವಿನೆನಪಿನಲ್ಲಿ ಒಕ್ಕೂಟದ ವ್ಯವಸ್ಥೆಗೆ ಸೇರಿದ ದಿನವನ್ನ ನಮ್ಮ ಕನ್ನಡಿಗರ ವಿಜಯ ಸೇನೆ ಅದ್ಭುತ ಪೂರ್ವಕವಾಗಿ ಬಹಳ ಅರ್ಥಪೂರ್ಣವಾಗಿ ಆಚರಿಸಬೇಕೆಂದು ಇಂದು ಸುಮಾರು ಐದು ಸಾವಿರ kannada ಬಾವುಟಗಳನ್ನು ಒಲಿಯುವ ಕಾರ್ಯಕ್ಕೆ ಜಯನಗರ ನಾಲ್ಕನೇ ಟಿ ಬ್ಲಾಕ್ನ ನೀಡಲ್ ಕ್ರಾಫ್ಟ್ನಲ್ಲಿ ಚಾಲನೆ ನೀಡಿದ್ದಾರೆ.
ನಮಸ್ಕಾರ, ನಾನು ನಿಮ್ಮ ವಿಜಯ್ ಕುಮಾರ್ ಎಸ್, ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಬಂಧುಗಳೇ, ಏನು karnataka ದ ಇತಿಹಾಸವನ್ನ, ಭಾವೈಕ್ಯತೆಯನ್ನ, ಭಾಷೆಯ ಭಾವೈಕ್ಯತೆಯನ್ನ ವೈಭವೀಕರಿಸುವಂತಹ ಹಬ್ಬ ಆಗಸ್ಟ್ ಒಂಬತ್ತನೇ ತಾರೀಕು. karnataka ಒಕ್ಕೂಟದ ವ್ಯವಸ್ಥೆಗೆ ಸೇರಿದಂತಹ ದಿನ ಆಗಸ್ಟ್ ಒಂಬತ್ತನೇ ತಾರೀಕು. ಈ ಆಗಸ್ಟ್ ಒಂಬತ್ತನೇ ತಾರೀಕನ್ನ ನಮ್ಮ ಕನ್ನಡಿಗರ ವಿಜಯ ಸೇನೆ ಈಗಾಗಲೇ ಒಂದು ಬಹಳ ಅದ್ದೂರಿಯಾಗಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇದೇ ಮುಂದಿನ ತಿಂಗಳು ಆಗಸ್ಟ್ ಒಂಬತ್ತನೇ ತಾರೀಕಿನಂದು ನಮ್ಮ ಕನ್ನಡಿಗರ ವಿಜಯ ಸೇನೆಯ ವತಿಯಿಂದ ಬೆಂಗಳೂರು ನಗರದಲ್ಲಿ ಐದು ಸಾವಿರ ಬಾವುಟಗಳನ್ನ ಉಚಿತವಾಗಿ ಹಂಚುವಂತಹ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಮ್ಮದೇ ಪದಾಧಿಕಾರಿಗಳು, ನಮ್ಮ ಸಂಘಟನೆ ಪದಾಧಿಕಾರಿಗಳು ಒಲಿದು ನೇಯ್ದಿರ್ತಕ್ಕಂತಹ ಬಾವುಟವನ್ನ ನಾವು ಹಂಚುವಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ದಿನಾಂಕವನ್ನ ನೆನಪಿಟ್ಕೊಳ್ಳಿ. ಮುಂದಿನ ತಿಂಗಳು ಆಗಸ್ಟ್ ಒಂಬತ್ತನೇ ತಾರೀಕು ನಮ್ಮ ಕನ್ನಡಿಗರ ವಿಜಯ ಸೇನೆಯ ವತಿಯಿಂದ ಮನೆ ಮನೆಗಳ ಮೇಲೆ kannada ಬಾವುಟ ಹಂಚುವ ಅಭಿಯಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಒಂದು ಉತ್ಸಾಹ ಇರಲಿ. ಈ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವುದರ ಜೊತೆಗೆ ಈ ಇತಿಹಾಸ ಪ್ರಸಿದ್ಧ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತಹ ಆಶೀರ್ವಾದಗಳನ್ನು ತಾವೆಲ್ಲ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ನಮಸ್ಕಾರ. ಜಯ kannada, ಜಯ ಜಯ kannada.